ಎಲ್ರಿಗೂ ನಮಸ್ಕಾರ ಏನು ಇವತ್ತು ಮುಳಬಾಲ್ ತಾಲೂಕು ನಿರೂಪಾಕ್ಷಿ ಗ್ರಾಮದಲ್ಲಿ ಚೌಡೇಶ್ವರಿ ರಥೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ನಾಯಕರು ಮತ್ತು ಮುಖಂಡರು ಮತ್ತು ಎಲ್ಲ ರೈತ ಬಾಂಧವರು ಮತ್ತು ಸಾರ್ವಜನಿಕರು ಬಂದು ಆ ದೇವರ ಪೂಜೆ ಮಾಡಿ ಆ ದೇವರ ಆಶೀರ್ವಾದ ಮಾಡಿ ಪಡ್ಕೊಂಡಿದ್ದಾರೆ ಅವರಿಗೂ ಮತ್ತು ಅವರ ಕುಟುಂಬರವ್ರಿಗೂ ಎಲ್ಲರಿಗೂ ಆ ದೇವರ ಆಶ್ರಯ ಇರಬೇಕು ಅದೇ ರೀತಿ ಎಲ್ಲ ನಮ್ಮ ರೈತ ಬಾಂಧವ್ರಿಗೂ ಎಲ್ಲ ಬಂದು ದರ್ಶನ ಮಾಡಿದ್ದಾರೆ ಅವರಿಗೆಲ್ಲ ಒಳ್ಳೆ ಮಳೆ ಬಿದ್ದು ಒಳ್ಳೆ ಬೆಲೆ ಆಗಬೇಕು ಒಳ್ಳೆ ಆರೋಗ್ಯವಾಗಿರ್ಬೇಕು ಅಂತೇಳಿ ಈ ಮುಖಾಂತರ ದೇವರ ಹತ್ರ ಮನವಿ ಮಾಡ್ತಾ ಇದ್ದೀನಿ ಅದೇ ರೀತಿ ವರ್ಷ ವರ್ಷವೂ ಅದ್ಧೂರವಾಗಿ ನಮ್ಮ ಎರಪಾಕ್ಷಿ ಚೋಡೇಶ್ವರಿ ದೇವಸ್ಥಾನದಲ್ಲಿ ಅದ್ಧೂರವಾಗಿ ಒಂದು ರಥೋಸ್ತ್ರವನ್ನು ಮಾಡ್ತಾ ಇದ್ದಾರೆ ಆ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರುತ್ತೆ ನಾನು ಮೊದಲನೇ ಒಂದು ವರ್ಷ ಕೂಡ ಹೇಳಿದ್ದೀನಿ ಈ ಹತ್ರ ಅರಕೆ ಮಾಡಿಕೊಂಡ್ರೆ ನಾವು ಏನು ಅರಕೆ ಮಾಡ್ಕೊಂಡು ಅದು ನಮಗೆ ಒಳ್ಳೆಯದಾಗಿದೆ ನಾನು ಓದಾರ್ಸಿ ಓದಿಸ್ಬಿಡ ಹಂಗೆ ಹೇಳಿದ್ದೀನಿ ನಾನು ಇವತ್ತು ಒಂದು ಈ ಥರ ನನಗೆ ಯಾವುದೋ ಒಂದು ಒಂದು ಅರಕೆ ಇದೆ ಅಂತಂದರೆ ಆ ಅರಕೆನ ಈಡೇರ ಈಡೇರಾಗ್ತದೆ ನಮಗೆ ಅಂತ ಅಷ್ಟು ಆ ದೇವರ ಹಸಭೆ ಇದೆ ಅದೇ ರೀತಿ ಈ ಒಂದು ರಥೋತ್ಸವ ಕಾರ್ಯಕ್ರಮಕ್ಕೆ ಮೂರನೇ ರಥೋತ್ಸವ ಕಾರ್ಯಕ್ರಮಕ್ಕೆ ನಮ್ಮ ಮಂಡಿ ಮಾರಕದ ಡಿ ವಿ ಸಿ ಚಂದ್ರಶೇಖರ್ ಅವರು ನಮ್ಮ ಸ್ನೇಹಿತರಾದ ಉತ್ತರ ರಣ್ಕುಮಾರ್ ಕುಮಾರ್ ಅವರು ಮತ್ತು ನಮ್ಮ ನಾರಾಯಣ್ ಅವರು ಮತ್ತು ಸಿ ಆರ್ ಅವರು ಮತ್ತು ನಮ್ಮ ಶಶಿ ಅವರು ಮತ್ತು ದೇವಸ್ಥಾನದ ನಾರಾಯಣ ಅವರು ಮತ್ತು ಎಲ್ಲ ಊರಿನ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಮತ್ತು ನಮ್ಮ ತಾಲೂಕಿನ ಎಲ್ಲ ಜನತೆಗೂ ಆ ದೇವರ ಆಚರಣೆ ಇರಬೇಕಂತೇಳಿ ಇವತ್ತು ನಾವು ಬಂದು ಇಲ್ಲಿ ಪೂಜೆ ಮಾಡಿಕೊಂಡು ನಮ್ಮ ಮನಸ್ಸಲ್ಲಿರೋದು ಆ ದೇವ್ರ ಹೇಳ್ಕೊಂಡು ಆ ಥರ ನಮ್ಗೆ ಒಳ್ಳೇದಾಗ್ಬೇಕು ಎಲ್ರಿಗೂ ಒಳ್ಳೇದಾಗ್ಬೇಕು ನಮ್ಮ ತಾಲೂಕು ಎಲ್ಲರೂ ಆರೋಗ್ಯ ಹೇಳಿ ಇವತ್ತು ಇಂದು ಪೂಜೆ ಮಾಡಿ ಇವತ್ತು ನಮ್ಮ ಯರಪಾಕ್ಷಿ ದೇವಸ್ಥಾನಕ್ಕೆ ವರ್ಷ ವರ್ಷವೂ ಬಂದು ಆ ದೇವರ ವರ್ಷದ ನಾವು ತೊಗೊಳ್ತಾಯಿರಿ ನಮ್ಗೆ ಒಳ್ಳೇದಾಗ್ತಾಯಿದೆ ಅದೇ ರೀತಿ ಎಲ್ಲರಿಗೂ ಹೇಳಿ ಈ ನಾಲ್ಕು ಮಾತು ಮಾತಾಡಿಕೆ ವಶ್ ಕಂಪ್ನ ಎಲ್ರಿಗೂ ನಮಸ್ಕರಿಸ್ತಾ ದಯಿಂದ ಅದೇ ರೀತಿ ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧ ಮಂಜನವರು ಮತ್ತು ನಮ್ಮ ಕರೆನಿಲ್ ನಾಗನವರು ಸಹ ಬರಬೇಕಾಗಿತ್ತು ಇವಾಗ ಸೆಷನ್ ನಡೀತಾ ಇರೋದ್ರಿಂದ ನಮ್ಮ ಶಾಸಕರು ಬರೋಕ್ಕೆ ಇದಾಗ್ಲಾದಕ್ಕೆ ನೀವು ಹೋಗಿ ಅಲ್ಲಿ ಪೂಜೆ ಕಾರ್ಯಕ್ರಮವನ್ನು ಮಾಡ್ಕೊಂಡು ಅಂತೇಳಿ ನಮ್ಮ ಶಾಸಕರಲ್ಲಿ ನಾವು ಬಂದಿದ್ದೇವೆ ಯಾಕಂದರೆ ಇವತ್ತು ರೈತರಿಗೆ ತರಕಾರಿ ಎಲ್ಲ ರೇಟ್ ಕಡಿಮೆ ಇದೆ ರೈತರ ಬಗ್ಗೆ ಧ್ವನಿ ತೋಕೆ ವಿಧಾನಸೌಧದಲ್ಲಿ ನಮ್ಮ ಶಾಸಕರು ಸೆಷನ್ನಲ್ಲಿ ಮಾತಾಡ್ತಾ ಇದ್ದಾರೆ ಅದಕ್ಕೋಸ್ಕರ ಇವತ್ತು ಬರೋಕ್ಕಾಗಲಿಲ್ಲ ಅದಕ್ಕೋಸ್ಕರ ಎಲ್ಲರೂ ಹೋಗಿ ಅದು ದೇವರತ್ವ ಪೂಜೆ ಮಾಡ್ಕೊಂಡು ಎಲ್ಲರೂ ಬರಬೇಕಂತೇಳಿ ನಮಗೆ ಇದು ಮಾಡೋದಕ್ಕೆ ನಾವು ಬಂದು ಇವತ್ತೆಲ್ಲರೂ ಇಲ್ಲಿ ಪೂಜೆ ಇದೆ ಮುಂದೆ ಬರೋ ನಾಳೆ ನಾಳೆ ಬಂದು ಅವರು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ ಅಂತೇಳಿ ನಾಲ್ಕು ಮಾತಾಡ್ತಾ